Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಏನು ಮಾನ್ವಿ ತಾಲೂಕಿನ ಕುರುಡಿ ಗ್ರಾಮದಲ್ಲಿರ್ತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟಂಥ ಸರ್ಕಾರಿ ಮೆಟ್ರಿಕ್ ಪೂರ್ವ ವಸತಿ ನಿಲಯವನ್ನು ಸುಮಾರು ಎರಡು ತಿಂಗಳಿಂದ ಬಂದ್ ಮಾಡಲಾಗಿದ್ದು, ಅಲ್ಲಿರ್ತಕ್ಕಂಥ ಮಕ್ಕಳ ಗತಿ ಏನು, ವಿದ್ಯಾರ್ಥಿಗಳು ಯಾವ ರೀತಿಯಲ್ಲಿ ಹಳ್ಳಿಗಳಿಂದ ಅಲ್ಲಿ ಬರಬೇಕು ಶಾಲೆಗೆ ಅನ್ನೋದು ಒಂದು ಪ್ರಶ್ನೆ. ಇದಕ್ಕೆಲ್ಲ ಮುಖ್ಯ ಕಾರಣ ನಟರಾಜ್ ಅವರೇ. ತಾಲೂಕಾ ಅಧಿಕಾರಿಯಾಗಿರ್ತಕ್ಕಂಥ, ಗ್ರೇಡ್ ಒನ್ ಅಧಿಕಾರಿಯಾಗಿರ್ತಕ್ಕಂಥ ನಟರಾಜ್ರವರು ಇದಕ್ಕೆಲ್ಲ ಕಾರಣೀಭೂತರಾಗಿರ್ತಾರೆ. ಮಾತ್ರವಲ್ಲದೆ ಇವರು ಕೇಂದ್ರ ಸ್ಥಾನದಲ್ಲಿ ಇಲ್ಲದೆ ಇರುವುದರಿಂದ ಈ ರೀತಿ ಆದಾಗ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳ ಪಾಡೇನು, ಅವರು ಎಲ್ಲಿ ವಿದ್ಯಾಭ್ಯಾಸ ಮಾಡಬೇಕು, ಅವರ ತಂದೆ ತಾಯಿಗಳು ಯಾವ ರೀತಿಯ ಕಷ್ಟವನ್ನು ಅನುಭವಿಸ್ತಿದ್ದಾರೆ ಅಂತಕ್ಕಂದು. ಯಾಕೆಂದರೆ ಅಲ್ಲಿ ಆ ಗ್ರಾಮಕ್ಕೆ ಸರಿಯಾದ ರೀತಿಯಲ್ಲಿ ಬಸ್ಸಿನ ವ್ಯವಸ್ಥೆ ಇರಲ್ಲ ಸರಿಯಾದ ಸಮಯಕ್ಕೆ. ಹಾಗೆ ಆ ರೀತಿ ಇದ್ದಾಗ ಹಾಸ್ಟೆಲ್ನಲ್ಲಿದ್ದರೆ, ವಸತಿ ನಿಲಯದಲ್ಲಿದ್ದರೆ ಅವರಿಗೆ ಊಟನೂ ಸಿಗ್ತದೆ, ವಿದ್ಯಾಭ್ಯಾಸಕ್ಕೆ ಶಾಲೆಯೂ ಹತ್ತಿರ ಆಗುತ್ತದೆ, ದಿನಾಲೂ ಮನೆ ಕೆಲಸ ಮಾಡಿಕೊಳ್ಳೋಕೆ ಅನುಕೂಲ ಆಗ್ತದೆ. ಆದರೆ ಈ ಅಧಿಕಾರಿಯ ದರ್ಪದಿಂದ, ಭ್ರಷ್ಟಾಚಾರದಿಂದಾಗಿ ಕಳೆದ ಎರಡು ತಿಂಗಳಿಂದನೂ ಯಾಕೆ ಇದನ್ನು ಪ್ರಾರಂಭ ಮಾಡಿಲ್ಲ ಅನ್ನೋಂಥದ್ದು ನಮ್ಮ ಪ್ರಶ್ನೆ. ಇಲ್ಲಿವರೆಗೆ ಮಾಡಲಾರ್ದು ಅದಕ್ಕೆ ಬಿಲ್ ಆಗಿರ್ಬೋದು ಅಂತ ನನಗೆ ಒಂದು ಅನು ಅನು ಅನುಮಾನ ಕಾಡ್ತಾ ಇದೆ. ಯಾಕೆಂದರೆ ಎಲ್ಲ ವಸತಿ ನಿಲಯಗಳ ಬಿಲ್ಲುಗಳನ್ನು ಮಾಡಿರ್ತಾರೆ. ಶಾಲೆ ಶಾಲೆ ಶುರುವಾಗಲಿಕ್ಕೆ ಮುಂಚೆ ಅಥವಾ ವಸತಿ ನಿಲಯಗಳು ಪ್ರಾರಂಭವಾಗಲಿಕ್ಕೆ ಮುಂಚೆ ದುರಸ್ತಿಗೆಂದು, ಶೌಚಾಲಯ ದುರಸ್ತಿಗೆಂದು, ಕಿಟಕಿ ಬಾಗಿಲಿಗೆ ಅಂತೇಳಿ ಸಣ್ಣ ಪುಟ್ಟ ಮೂಲಭೂತ ಸೌಕರ್ಯಗಳಿಗೆ ಲಕ್ಷಾಂತರ ರೂಪಾಯಿಗಳನ್ನು ವೆಚ್ಚ ಮಾಡಿರ್ತಾರೆ. ಆದರೆ ಆ ವಸತಿ ನಿಲಯ ಇನ್ನೂ ಪ್ರಾರಂಭವಾಗಿಲ್ಲ ಅಂತಂದರೆ ಅದು ಅವನತಿ ಹಂತಕ್ಕೆ ಬಂದಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ. ಹಾಗಾಗಿ ಈ ವಿಷಯದ ಕುರಿತು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಉಪನಿರ್ದೇಶಕರಾಗಿರ್ತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಬಂದು ಭೇಟಿ ನೀಡಿ ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ತೆಗೆಯಬೇಕು. ನಟರಾಜ್ ಅವರನ್ನು ಸೇವೆಯಿಂದ ಅಮಾನತು ಮಾಡ್ಬೇಕಂತೇಳಿ ಈ ಮೂಲಕ ನಾವು ಒತ್ತಾಯಿಸ್ತೇವೆ.
ಅಲ್ಲ ಸರ್, ಏನಂತಂದರೆ ಕುರುಡಿಯಲ್ಲಿ ಇರ್ತಕ್ಕಂಥದ್ದು ಹಾಸ್ಟೆಲ್ಗೆ ಒಳ್ಳೆ ಇತಿಹಾಸ ಇದೆ. ಇಷ್ಟಿದ್ರೂ ಕೂಡ ಮುಚ್ಚುವ ಹಂತಕ್ಕೆ ತಂದವರು ಯಾರು? ಅಲ್ಲಿ ಸೌಲಭ್ಯಗಳು ಕೊಡದೇ ಇರತಕ್ಕಂಥದ್ದು ಕೂಡ ಒಂದು ರೀತಿಯಲ್ಲಿ ಸಮಾಜ ಕಲ್ಯಾಣ ದೌರ್ಭಾಗ್ಯ ಅಥವಾ ದೌರ್ಬಲ್ಯ ಅಂತ ಹೇಳ್ಬೋದು. ಈ ವಿದ್ಯಾರ್ಥಿಗಳ ಪಾಡೇನು ಸರ್, ಸ್ಥಿತಿ ಹೆಂಗೆ ಸರ್ ಮುಂದಿನ ದಿನಗಳಲ್ಲಿ?
ವಿದ್ಯಾರ್ಥಿಗಳ ಪಾಡು ಈಗ ಶಿಕ್ಷಣದಿಂದ ವಂಚಿತರಾಗ್ತಿದ್ದಾರೆ. ಅವರಿಗೆ ಯಾವ ರೀತಿ ಓದ್ಬೇಕಂತ ಅವರಿಗೆ ದಾರಿ ತೋರುತ್ತೆ ಅಂತಂಗಿದೆ. ಯಾಕಂದರೆ ಅಲ್ಲಿ ಓದ್ತಕ್ಕಂಥ, ಹಿಂದೆ ಓದ್ತಕ್ಕಂಥ ಅಷ್ಟೇ ವಸತಿ ನಿಲಯದಲ್ಲಿ ಓದ್ತಕ್ಕಂಥ ಎಲ್ಲ ಭಾಳಷ್ಟು ವಿದ್ಯಾರ್ಥಿಗಳು ಸರ್ಕಾರಿ ನೌಕರಿಗಳಲ್ಲಿ ಜಾಬ್ ಮಾಡ್ತಾ ಇದ್ದಾರೆ. ಅಂಥ ಒಳ್ಳೆಯ ವಿದ್ಯಾರ್ಥಿ ನಿಲಯವನ್ನು ಮುಚ್ಚಿದ್ದಾರೆ ಅಂದರೆ ಇದು ನಿಜವಾಗ್ಲೂ ಅಂದರೆ ನಟರಾಜ್ ಅವರ ದರ ದುರ್ಗತಿಯ ಸಮಾಜ ಕಲ್ಯಾಣ ಇಲಾಖೆಯನ್ನು ಅವರು ಮುಚ್ಚಲಿಕ್ಕೆ ಬಂದಿದ್ದಾರೆ ಹೊರತಾಗಿ ಇಲ್ಲಿ ಏನೋ ನಡೀತಾ ಇದೆ ಅದನ್ನೆಲ್ಲಿ ಯಾವ ರೀತಿ ನಡೆಸ್ಬೇಕಂತಕ್ಕಂಥದ್ದನ್ನು ಇವರಿಲ್ಲ. ಅದೇ ರೀತಿಯಾಗಿ ಮತ್ತು ಆ ವಸತಿ ನಿಲಯದಲ್ಲಿ ಇಷ್ಟು ದಿನ ಕೆಲಸ ಮಾಡ್ತಿರ್ತಕ್ಕಂಥ ಇದ್ದಾರ ಸಿಬ್ಬಂದಿಗಳು, ಅವ್ರಿಗೂ ಅವ್ರ ಗತಿ ಏನು, ಅವ್ರಿಗೆ ಸಂಬಳ ಯಾರು ಕೊಡ್ತಾರೆ, ಅವರು ಅದನ್ನೆಲ್ಲ ಪರೀಕ್ಷೆ ಮಾಡಬೇಕಾಗಿದೆ. ಪರಿಶೀಲನೆ ಮಾಡಿದಾಗ ಮಾತ್ರ ನಟರಾಜ್ ಅವರ ಕರ್ಮಕಾಂಡ ಬಯಲಾಗ್ತದೆ, ಅವ್ರ ಭ್ರಷ್ಟಾಚಾರ ಬಯಲಾಗ್ತದೆ ಅಂತೇಳಿ ತನಿಖೆ ಮಾಡಿದಾಗ ಇದನ್ನೆಲ್ಲ ತನಿಖೆ ಮಾಡಿದಾಗ ಮಾತ್ರ ಅವರ ಭ್ರಷ್ಟಾಚಾರ ಹೊರಬೀಳ್ತದೆ ಅಂತೇಳಿ ನಾವು ಈ ಮೂಲಕ ಹೇಳಲಿಕ್ಕೆ.
ನನ್ನ ಹೆಸರು ಅಮರೇಶ್ ಕಾವಲಿ, ಕೆ ಗುಡಿದಿನಿ. ಈಗೇನು ಕುರುಡಿ ಗ್ರಾಮದಲ್ಲಿ ಇರ್ತಕ್ಕಂಥ ಮೆಟ್ರಿಕ್ ಪೂರ್ವ ವಸತಿ ಬಾಲಕರ ವಸತಿ ನಿಲಯದಲ್ಲಿ ನಡೆದ ಕರ್ಮಕಾಂಡದ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಂತಂದರೆ, ಈಗ ಸುಮಾರು ವರ್ಷಗಳಿಂದ ಹಾಸ್ಟೆಲ್ ನಡ್ಕೊಂಡು ಬಂದಿರೋದು ನಾವು ಎಲ್ಲರಿಗೂ ಗೊತ್ತಿರೋ ವಿಚಾರ. ಅದೇ ರೀತಿಯಲ್ಲಿ ಈಗ ಎರಡು ತಿಂಗಳಿಂದ ಯಾಕೆ ಬಂದ್ ಮಾಡಿದ್ರು ಅಂತೇಳಿ ನಮ್ಗೆ ಪ್ರಶ್ನೆ ಆಗಿದೆ. ಈ ಪ್ರಶ್ನೆನ ಯಾರನ್ನ ಕೇಳ್ಬೇಕಂತ ತಾಲೂಕು ಆಡಳಿತ ಅಧಿಕಾರಿ ಆಗಿರ್ತಕ್ಕಂಥ ತಾಲೂಕು ಅಧಿಕಾರಿ ಆಗಿರ್ತಕ್ಕಂಥ ನಟರಾಜ್ ಅವರು, ಅವ್ರಿಗೆ ನಮ್ಮ ಪ್ರಶ್ನೆ. ಆದರೂ ಈ ಪ್ರಶ್ನೆಗೆ ಉತ್ತರ ಯಾರು ಕೊಡಬೇಕಂದ್ರೆ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ಮುಖ್ಯಮಂತ್ರಿಗಳು. ಇದಕ್ಕೆ ಸಂಬಂಧಪಟ್ಟಂತೆ ಇಷ್ಟು ದಿನ ಆಗಿ ಏನು ವಿದ್ಯಾರ್ಥಿಗಳು ಅಲ್ಲಿ ಓದಿ ವಿದ್ಯಾಭ್ಯಾಸ ಮಾಡಿ ಒಂದು ಸ್ಥಾನದಲ್ಲಿ ಇದ್ದದ್ದು ಗೊತ್ತು, ಮುಂದೆ ಆಗ್ತಾರಂಬುದನ್ನು ಗೊತ್ತೈತಿ. ಆದರೆ ಇವಾಗ ಏನು ಮಾಡಕತ್ತಾರೆ ಇವರು, ಇದನ್ನು ಮುಚ್ಚುವ ಪ್ರಯತ್ನನೇ ನಡೆಸಿದ್ದಾರೆ ಅಂತೇಳಿ ಈ ಮೂಲಕ ಮೀಡಿಯಾ ಮುಖಾಂತರ ಹೇಳಲು ಇಷ್ಟಪಡ್ತೀನಿ. ಮತ್ತು ಇನ್ನೇನಂದರೆ, ಈ ನಟರಾಜ್ ಅವರು ಬಂದ ಮೇಲೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಸುಮಾರು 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 ಭ್ರಷ್ಟಾಚಾರಗಳು ನಡೆದವ. ಆದರೆ ಅದನ್ನೇನಾದ ಸರ್ಕಾರ ಕಣ್ಣಿದ್ದು ಕುರುಡರಂತೆ ವರ್ತಿಸ್ತಾ ಇದೆ. ಅದಕ್ಕೋಸ್ಕರ ಈಗೇನಾದ ಮುಂದಿನ ದಿನಗಳಲ್ಲಿ ಇದನ್ನು ತನಿಖೆಯರು ತನಿಖೆ ಮಾಡಿ ವರದಿ ನೀಡದಿದ್ದರೆ ನಾವು ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳಲಾಗುತ್ತದೆ ಅಂತೇಳಿ ಈ ಮೂಲಕ.
ಅಲ್ಲ ಸರ್, ಏನಂತಂದ್ರೆ ಒಂದು ಸಮಾಜ ಕಲ್ಯಾಣ ವಸತಿ ನಿಲಯ ವಿದ್ಯಾರ್ಥಿಗಳು ಸಂಖ್ಯೆ ಇದ್ರೂ ಕೂಡ ಯಾಕೆ ಕಳೆದ ಎರಡು ತಿಂಗಳಿಂದ ಬಂದ್ ಮಾಡಿದ್ದಾರೆ? ಸರ್ಕಾರ ಅನುದಾನ ಕೊಡ್ತಾ ಇಲ್ವಾ? ಸರ್ಕಾರ ಕೂಡ ಒಂದು ರೀತಿಯಲ್ಲಿ ಹಾಸ್ಟೆಲ್ ಪ್ರಾರಂಭ ಮಾಡದೆ ಒಂದು ರೀತಿಯಲ್ಲಿ ಏನಾದರೂ ದಾರಿ ತೋರಿಸ್ತಾ ಇದ್ದಾನ? ಇದು ಯಾರ್ದು ಇದು ಕೈವಾಡ? ಅಂದ್ರೆ ವಿದ್ಯಾರ್ಥಿಗಳ ಸ್ಥಿತಿ ಹಂಗ, ದುಸ್ಥಿತಿ ಹಂಗೀಗ?
ವಿದ್ಯಾರ್ಥಿಗಳಿಗಾಗಿ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆ ಏನಿದೆಯಲ್ಲ ಸಂಬಂಧಪಟ್ಟಂತೆ ಅದು ಪೂರ್ವವಾಗಿಯೇ ಶಾಲೆ ಹಾಸ್ಟೆಲ್ ಪೂರ್ವ ಚಾಲು ಆಗುವ ಮುಂಚೆನೇ ಸಂಬಂಧಪಟ್ಟ ಅನುದಾನವನ್ನು ಬಿಡುಗಡೆ ಮಾಡ್ತತೆ. ಅದು ಎಲ್ಲರಿಗೂ ಗೊತ್ತಿದ್ದ ವಿಚಾರ. ಆದರೆ ನಮಗೇನಾಗಿದೆ ಅಂದರೆ ಎರಡು ತಿಂಗಳಿಂದ ಇದನ್ನು ಮುಚ್ಚಿದ್ದಾರೆ ಅಂದರೆ ಇದರಲ್ಲಿ ನಟರಾಜ್ ಅವ್ರದ್ದೇ ಏನೋ ಒಂದು ಕುತಂತ್ರ ಇದೆ ಅಂತ ನಮ್ಗೆ ಎದ್ದು ಕಾಣಿಸ್ತಿದೆ ನೋಡಿ ಸರ್. ಯಾಕೆ
ಮತ್ತೆ ಹಿಂಗಾದ್ರೆ ಹೆಂಗ ಸರ್ ವಿದ್ಯಾರ್ಥಿಗಳ ಪರಿಸ್ಥಿತಿ, ದುಸ್ಥಿತಿ?
ಈ ವಿದ್ಯಾರ್ಥಿಗಳ ಪರಿಸ್ಥಿತಿ ಏನಿಲ್ರಿ, ಈಗ ಹೆಂಗಾಗೈತೆ ಅಂತಂದರೆ ಇವ್ರು ಮಾಡಿರ್ತಕ್ಕಂಥ ಕೆಲಸಕ್ಕೆ ಅವರು ವಿದ್ಯಾಭ್ಯಾಸದ ವಂಚಿತರಾಗ್ತಿದ್ದಾರೆ ವಿದ್ಯಾರ್ಥಿಗಳು.
ಯಾರು?
ಆ ಹಾಸ್ಟೆಲಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಈ ನಟರಾಜ್ ಮಾಡಿರ್ತಕ್ಕಂಥ ಕುತಂತ್ರದಿಂದ ವಿದ್ಯಾರ್ಥಿಗಳು ವಂಚಿತರಾಗ್ತಿದ್ದಾರೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.